Hi guys, ನಮಸ್ತೆ, welcome back to my channel. So ಬೆಳಿಗ್ಗೆ ಬೆಳಿಗ್ಗೆ ಮೋಸ್ಟ್ಲಿ ಎಂಟು ಗಂಟೆನೋ ಆಗಿತ್ತು ಅಂತ ಅನಿಸುತ್ತೆ ಟೈಮು. ಮಳೆ ಬೇರೆ ಬರ್ತಾಯಿತ್ತು. ಪಾಪು ಮಲಗಿದ್ದವನ್ನ ಎಬ್ಬಿಸಿ ಕಾರೊಳಗಡೆ ಹಾಕೊಂಡು ಕರ್ಕೊಂಬಂದ್ಬಿಟ್ಟೆ. ಅವ್ನ ಬಟ್ಟೆ ಒದ್ದೆ ಮಾಡ್ಕೊಂಬಿಟ್ಟಿದ್ದ, ಹಂಗಾಗಿ ಕಾರಲ್ಲೇ ಅವನಿಗೆ ಡ್ರೆಸ್ ಚೇಂಜ್ ಮಾಡಿದೆ. ಮಳೆ ಎಲ್ಲ ಬರ್ ಮಳೆ ಬರ್ತಾಯಿತ್ತು. ಮೋಸ್ಟ್ಲಿ ಒಂಥರ ಸೈಕ್ಲೋನ್ ಥರ ಆಗ್ಬಿಟ್ಟಿದೆ. ಹಿಂದೆಯಿಂದ ನಿಂತ್ಕೊಂಡು ಹೋಗೋ ಬರೋ ವೆಹಿಕಲ್ಸ್ ಎಲ್ಲ ಪಾಪು ನೋಡ್ತಾ ಇದ್ದ. ದಾಚಿ ಆಂಟಿ ಮತ್ತು ಅಮ್ಮವರು ಅವರು ವಾಪಸ್ ಅವ್ರೂರಿಗೆ ಹೋಗ್ತಿದ್ದಾರೆ, ಮಂಡ್ಯಗೆ ಹೋಗ್ತಿದ್ದಾರೆ. ಅವ್ರನ್ನ ಬಸ್ ಸ್ಟಾಪಲ್ಲಿ ಇಳಿಸಿ ಆಮೇಲೆ ನನ್ನ ಕರ್ಕೊಂಡೋಗಿ ಬದನಗುಪ್ಪೆಗೆ ಬಿಟ್ಟು ಆಮೇಲಿಂದ ಪ್ರತಿಮಕ್ಕ ಅವರು ವಾಪಸ್ ಅವ್ರೂರಿಗೆ ಹೋಗ್ತಾರೆ. ಎಲ್ಲ ಕೂತು ಹಂಗಂಗೆ ನಾನು ಮಲಗಿದ್ದೆ ಪಾಪು ಎದ್ದು ಪಾಪು ಜೊತೆಲೆ ಹಂಗಂಗೆ ಎದ್ದೆದ್ದು ಕಾರಿಗೆ ಹತ್ಕೊಂಡಿದ್ವಿ.
ಓಯ್, ಇಲ್ಲಿ ಇಲ್ಲಿ ಟಾಟಾ ಹೇಳು, ಟಾಟಾ ಬಾಯ್ ಬಾಯ್ ಬಾಯ್. ಓ ಬಾಯ್. ದಸರಾ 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 ಅಕ್ಟೋಬರ್ ಅದೇನು ಶೈಲಮ್ಮ ಹಂಗೆ ಪ್ಲಾನ್ ಮಾಡಿರೋದು, ಅಕ್ಟೋಬರ್ಗೆ ಎಲ್ಲ ಹೋಗೋಣ ಅಂತ. ಹ್ಮ್ bye.
Hi guys, welcome back. So ನಮ್ಮ ಮನೆಗೆ ಬಂದ್ವಿ, ಊರಿಗೆ ಬಂದು ತಲುಪಿದ್ವಿ. ಬಂದಿದ ತಕ್ಷಣ ಆಲ್ರೆಡಿ ಒಂಬತ್ತು ಗಂಟೆ ಮೇಲೆ ಆಗ ಒಂಬತ್ತು ಗಂಟೆ ಆಗಿತ್ತು. ಸೊ ತಿಂಡಿನ ಅಲ್ಲಿಂದನೇ ತೊಗೊಂಬಂದ್ಬಿಟ್ಟಿದ್ವಿ. ನಾನಿಲ್ಲಿ ಬಂದು ಇವನು ಕರ್ಕೊಂಡು ಮಾಡೋದೆಲ್ಲ ಆಗ್ತಿರೋ ಕೆಲಸನೇ, ಹಂಗಾಗಿ ತಿಂಡಿನ ಅಲ್ಲಿಂದನೇ ತೊಗೊಂಬಂದ್ಬಿಟ್ಟಿದ್ವಿ. ಪಾಪುಗೆ ಬಂದಿದ ತಕ್ಷಣ ತಿಂಡಿ ತಿನ್ನಿಸ್ಬಿಟ್ಟು ಅವನು ನಿದ್ದೆ ಮಾಡ್ತಾ ಮಲಗಿದ್ದ, ಮಲಗಿದ್ದವನ್ನ ಎಬ್ಬಿಸ್ಬಿಟ್ಟು ಕಾರ್ಗೆ ಹಾಕೊಂಡು ಕರ್ಕೊಂಬಂದ್ಬಿಟ್ವಿ. ಹಾಲು ಕುಡ್ತಿರ್ಲಿಲ್ಲ, ಏನೂ ಇಲ್ಲ ಅವನು. ಅದಕ್ಕೆ ಬಂದಿದ ತಕ್ಷಣ ತಿಂಡಿ ತಿನ್ನಿಸ್ಬಿಟ್ಟು ಒಂದು ಐದು ನಿಮಿಷ ಸುಮ್ಮನಿದ್ದ ಅಷ್ಟೆ. ಆಮೇಲೆ ಸಿಡಿ ಸಿಡಿ ಅಂತಿದ್ನಲ್ಲ, ಬೇಗ ಎದ್ದಿದ್ನಲ್ಲ, ಸೊ ಲಾಲಿಗೆ ಹಾಕ್ದೆ, ಹಾಗೆ ಮಲ್ಕೊಂಬಿಟ್ಟ. ನಂದು ತಿಂಡಿ ತಿನ್ಕೊಂಡು ಕೂತಿದ್ದೀನಿ. ಪಾಪು ಇನ್ನೂ ಎದ್ದಿಲ್ಲ, ಮಲಗಿದ್ದಾನೆ. ನಿಜವಾಗ್ಲೂ ಎಷ್ಟು ಸ್ಟ್ರೈನ್ ಆಗಿಬಿಟ್ಟಿದೆ ಅಂದರೆ ಜಾಯಿಂಟ್ ಜಾಯಿಂಟ್ ಎಲ್ಲ ಪೇಯ್ನು ತುಂಬ. ಆ್ಯಕ್ಚುಲಿ ಹೊರ್ಗೆ ಈ ಥರ ಹೊರ್ಗಡೆ ಹೋಗಿ ತುಂಬ ದಿವಸ ಆಯ್ತಲ್ವ, ಲಾಂಗ್ ಗ್ಯಾಪೇ ಆಗೋಯ್ತು. ಯಾವಾಗ ನಾನು ಪ್ರೆಗ್ನೆನ್ಸಿಗೂ ಮುಂಚೆ ಇಷ್ಟು ಓ ಲಾಂಗ್ ಡ್ರೈವ್ ಹೋಗಿದ್ದಿತ್ತು. ಮನೇಲೇ ಇದ್ದಿದ್ದರಿಂದ ಈಗ ಯಾವಾಗೋ ಒಂದು ದಿವಸ ಈ ಥರ ಹೋದಾಗ ತುಂಬ ಪೇಯ್ನ್ ಆಗ್ತಿದೆ. ಈಗ ಜಾಯಿಂಟ್ ಜಾಯಿಂಟ್ ಎಲ್ಲ ಪೇಯ್ನು. ಇವಾಗ ಬೆಳಿಗ್ಗೆ ಎದ್ದರೆ ಎದ್ದೇಳೋಕ್ಕೆ ಆಗ್ತಿಲ್ಲ, ಎಲ್ಲ ನೋವ್ತಿದೆ. ಬಂದ ತಕ್ಷಣ ತಿಂಡಿ ತಿಂದ್ಬಿಟ್ಟು ಒಂದು ಪೇಯ್ನ್ ಕಿಲ್ಲರ್ ಒಂದು ಡೈಕ್ಲೋನ್ ಟ್ಯಾಬ್ಲೆಟ್ ತೊಗೊಂಬಿಟ್ಟೆ, ಆಗ್ತಾನೆ ಇರಲಿಲ್ಲ. ಅಮ್ಮ ಬಂದಿಲ್ಲ, ಅಲ್ಲೇ ಇದ್ದಾರೆ, ಬರ್ತಾರೆ. ಮಾತ್ರೆ ಅಷ್ಟಾಗಿ ತಗೊಳ್ಳಲ್ಲ ನಾನು, ಬಟ್ ಈಗ ನಾನು ಒಬ್ಬಳೇ ಇರೋದ್ರಿಂದ ಈಗ ಪಾಪುನ ನಾನು ಒಬ್ಬಳಿಗೆ ಎತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಯಾರು ಕಷ್ಟಪಡೋರು ಅಂದ್ಬಿಟ್ಟು ಸುಮ್ಮನೆ ನುಂಗ್ಬಿಟ್ಟೆ. ಪಾಪ ಅವನಿಗೆ ನೆನ್ನೆ ಎಲ್ಲ ಬರೀ ರೈಸ್ ಐಟಮೇ ಆಗಿಬಿಟ್ಟಿದೆ. ಇವತ್ತೇನಾದರೂ ಬೇರೆ ಥರ ಏನಾದರೂ ಮಾಡಿಕೊಡ್ಬೇಕು ಪಾಪ ಅವನಿಗೆ. ಒಂದೇ ಥರ ಏನೋ ಅಷ್ಟೊಂದು ತಿಂತಾನೆ ಅಲ್ವಾ, ಅದಕ್ಕೆ. ಮತ್ತು ಯಾರೋ ಒಬ್ಬರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರು, ಏನಂದರೆ ನೀವು ಹೇಳಿದ್ದೆಲ್ಲ ನಾನು ಫಾಲೋ ಮಾಡ್ತಾಯಿದ್ದೀನಿ ಫುಡ್ ಫುಡ್ದೆಲ್ಲನೂ, ಆದರೆ ನನ್ನ ಮಗ ತಿಂತಾನೇ ಇಲ್ಲ ಅಂತ. ಏನೂ ಮಾಡೋಕ್ಕಾಗಲ್ಲಪ್ಪ ಅದು. ಕೆಲವು ಮಕ್ಕಳು ಹಾಗೆ ತಿನ್ಕೊತವೆ, ಕೆಲವು ಮಕ್ಕಳು ನೀವು ನಾವು ಏನೇ ಮಾಡಿದ್ರೂ ತಿನ್ನಲ್ಲ, ನಾವು ಎಷ್ಟೇ ಟೇಸ್ಟಿಯಾಗಿ ಕೊಟ್ಟರೂ ತಿನ್ನಲ್ಲ, ನಾವು ಏನೇ ಅದ್ಲು ಬದಲು ಮಾಡಿ ಕೊಟ್ರೂ ತಿನ್ನಲ್ಲ. ಅದು ಏನೂ ಮಾಡೋಕ್ಕಾಗಲ್ಲ ಅಂತ ಟೈಮ್ಲಿ ನಾವು ಹೆಲ್ಪ್ಲೆಸ್. ನಾವು ಡಾಕ್ಟ್ರ್ ಹತ್ರ ಹೋಗಿ ಹೇಳಿದ್ರು ಅಷ್ಟೇ, ಪಾಪ ಅವ್ರು ತಾನೇ ಏನು ಮಾಡೋಕ್ಕಾಗತ್ತೆ ಅಲ್ವಾ ತಿನ್ನದೇ ಇರೋ ಮಕ್ಕಳಿಗೆ. ಅವರು ಏನೂ ಮಾಡೋಕ್ಕಾಗಲ್ಲ. ಮೇ ಬಿ ಹೊಟ್ಟೆ ಹಸ್ವಾಗೋ ಥರ ಏನಾದರೂ ಸಿರಪ್ ಕೊಡ್ತಾರೋ ಏನೋ ಆ ವಯಸ್ಸಿಗೆ, ಹಂಗೆ ಗೊತ್ತಿಲ್ಲ ನನಗೆ, ಕೇಳಿ ನೋಡಿ ಆಯಿತಾ. ಹ್ಞೂ ಅದು ಹೆಂಗೆ ಅಂದರೆ ಒಂದು ಏಜ್ ಅದು ಆ್ಯಕ್ಚುಲಿ ನನಗೆ ಅನ್ಸಿದ ಪ್ರಕಾರ ಒಂದು ಏಜ್ವರೆಗೂ ಮಕ್ಕಳು ಹಾಗೆ ತಿನ್ನೋದಕ್ಕೆ ತುಂಬ ಹಠ ಮಾಡ್ತವೆ. ಆಮೇಲೆ ಬೆಳೀತಾ ಬೆಳೀತಾ ಆಟ ಜಾಸ್ತಿ ಆಗುತ್ತೆ, ಅವಕ್ಕೂ ಸ್ಟ್ರೈನ್ ಆಗುತ್ತೆ, ಹೊಟ್ಟೆ ಹಸಿವಾಗುತ್ತೆ ಸ್ವಲ್ಪ. ಆವಾಗ ಸ್ವಲ್ಪ ಬುದ್ಧಿ ಬಂದಿರುತ್ತಲ್ವ, ಈ ಥರ ತಿನ್ನಬೇಕು, ಊಟ ಮಾಡಬೇಕು, ತಿಂಡಿ ತಿನ್ನಬೇಕು ಅಂತ. ಆ ವಯಸ್ಸಿಗೆ ಮೋಸ್ಟ್ಲಿ ಅವೇ ತಿನ್ಕೊತವೆ ಅಂತ ನನಗನ್ಸುತ್ತೆ. ವೆಯ್ಟ್ ಗೇಯ್ನು ಅದೇನೂ ಮಾಡೋಕ್ಕಾಗಲ್ಲ, ವೆಯ್ಟ್ ಗೇನ್ ಆಗ್ತಾಯಿಲ್ಲ ಅಂತಲೂ ಕಮೆಂಟ್ ಮಾಡಿದ್ರು ಅವರು. ಸೊ ನೋ ವರಿ ಆಯಿತಾ, ಮಕ್ಕಳು ಆರೋಗ್ಯವಾಗಿದ್ದಾರಾ, ಆ್ಯಕ್ಟಿವ್ ಆಗಿದ್ದಾರಾ, ಅಷ್ಟು ಸಾಕು. ಈ ಅಟ್ಲೀಸ್ಟ್ ಮಗು ಏನು ತಿನ್ನುತ್ತೆ, ಫೀಡಿಂಗ್ ಮಾಡುತ್ತಾ, ಫೀಡಿಂಗ್ ಚೆನ್ನಾಗಿ ಮಾಡ್ತಿದ್ರೆ ಫೀಡಿಂಗೇ ಮಾಡಿಸ್ಬೇಕು ಅವಾಗ ನಾವು ನಾವೇನು ಮಾಡೋಕ್ಕಾಗಲ್ಲ ಊಟ ತಿಂತಿಲ್ಲ ಅಂದಾಗ. ಸೊ ಫೀಡಿಂಗ್ನೇ ಒಂದು ಎರಡು ವರ್ಷದವರೆಗೆ ಮಾಡ್ಕೊಂಡು ಹೋಗಲೇಬೇಕಾಗತ್ತೆ. ಊಟ ತಿನ್ನೋ ಅಂಥ ಮಕ್ಕಳಿಗಾದರೆ ಒಂದು ವರ್ಷ ಒಂದೂವರೆ ವರ್ಷಕ್ಕೆ ಸ್ಟಾಪ್ ಮಾಡ್ಬೋದು. ಈ ಥರ ಊಟ ತಿಂಡಿ ತಿನ್ನಲ್ಲ, ತುಂಬ ಹಠ ಮಾಡ್ತವೆ ಮಕ್ಕಳು ಅಂದಾಗ ನಾವು ಏನು ಮಾಡೋಕ್ಕಾಗತ್ತಿನ್ನು. ಸೊ ಫೀಡಿಂಗಲ್ಲೇ ಅವಕ್ಕೆ ಹೊಟ್ಟೆ ತುಂಬಿಸ್ಲೇಬೇಕಾಗತ್ತೆ. ಅಟ್ಲೀಸ್ಟ್ ಏನು ಇಷ್ಟಪಡ್ತಾರೆ ಅದನ್ನೇ ಕೊಡ್ಬೇಕು ನಾವು, ಇನ್ನೇನೂ ಮಾಡೋಕ್ಕಾಗಲ್ಲ. ಮಕ್ಕಳಲ್ವಾ, ಏನು ದೊಡ್ಡವರ ಹೋಗಲಿ ಬೈದು ಹೊಡೆದು ತಿನ್ಸೋದಕ್ಕೆ. ಸೊ ನಾವು ಮಕ್ಕಳನ್ನ ಮಕ್ಕಳ ಥರನೇ ಹ್ಯಾಂಡಲ್ ಮಾಡಬೇಕಾಗತ್ತೆ. ಕಷ್ಟ ಏನು ಮಾಡೋಕ್ಕಾಗುತ್ತೆ, ಅಮ್ಮಂದ್ರಿಗೆ ಅಯ್ಯೋ ತಿನ್ನಲಿಲ್ವಲ್ಲ ಅಂತ ಬೇಜಾರಾಗುತ್ತೆ, ಅದು ಸಹಜ ಅಲ್ವಾ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇವಾಗ ಮಕ್ಕಳು ತಿಂತಾ ಇಲ್ಲ ತಿಂತಾ ಇಲ್ಲ ಅಂತೀರಲ್ವ, ಕೆಲವ್ರು ಏನು ಮಾಡಿರ್ತಾರೆ ಅಂದರೆ ಮಕ್ಕಳಿಗೆ ಏನೋ ತಿಂತಾ ಇಲ್ಲ ಅಂದಾಗ ಸಮ್ಟೈಮ್ಸ್ ಬಿಸ್ಕೆಟು ಬ್ರೆಡ್ಡು ಇದೆಲ್ಲ ಅಭ್ಯಾಸ ಮಾಡಿಬಿಟ್ಟಿರ್ತಾರೆ. ಆ ಥರ ಮಾಡಿದರೆ ನಾನು ಹೇಳ್ತಾ ಇರೋದು, ಪ್ಲೀಸ್ ಅದೆಲ್ಲ ಸ್ಟಾಪ್ ಮಾಡಿ ಆಯಿತಾ. ಬಿಸ್ಕೆಟಲ್ಲಿ ತುಂಬ ಮೈದಾ ಇರುತ್ತೆ, ಮೈದಾ ನಮಗೆ ಡೈಜೆಷನ್ ಆಗಲ್ಲ ಬೇಗ, ಮಕ್ಕಳಿಗಂತೂ ಖಂಡಿತ ಬೇಗ ಡೈಜೆಷನ್ ಆಗಲ್ಲ. ಬ್ರೆಡ್ಡು ಅಷ್ಟೇ, ಅದು ಎಲ್ಲ ಮೈದಾನೆ. ಆ ಕ್ಷಣಕ್ಕೆ ಅದು ಮಕ್ ಮಕ್ಕಳಿಗೆ ತಿನ್ಕೊಳ್ಳಿ ಬಿಡು ಅಂತ ತಿನ್ನಿಸ್ಬಿಡ್ತೀವಿ. ಅವಾಗ ಏನು ಮಾಡ್ತವೆ, ನಾವು ಕೊಟ್ಟಿರೋ ಅಂಥ ಆಹಾರನ ಮಕ್ಕಳು ತಿನ್ನಲ್ಲ ಆಯಿತಾ. ಆ ಥರ ಏನಾದರೂ ಇದ್ದಾಗ ಪ್ಲೀಸ್ ಅದೆಲ್ಲ ಅವಾಯ್ಡ್ ಮಾಡಿ, ಕೊಡೋಕೆ ಹೋಗಬೇಡಿ. ಆವಾಗ ಹೊಟ್ಟೆ ಹಸ್ವಾಗತ್ತೆ, ಮಕ್ಕಳು ತಿಂತಾರೆ. ಜೊತೆಗೆ ಈ ವಯಸ್ಸಿಗೆಲ್ಲ ಆಲ್ಮೋಸ್ಟ್ ಒನ್ ಇಯರ್ ಆಗಿದೆ ಅಂದರೆ ಅಂಗಡೀಲಿ ಅದು ಇದು ಕುರ್ಕುರೆ ಲೇಸು ಇದೂ ಕೆಲವರು ಅಭ್ಯಾಸ ಮಾಡ್ಕೊಂಬಿಡ್ತವೆ ಮಕ್ಕಳು. ಅದೆಲ್ಲನೂ ಅವಾಯ್ಡ್ ಮಾಡಿದಾಗ ಮಕ್ಕಳು ಊಟದ ಕಡೆ ಸ್ವಲ್ಪ ಗಮನ ಕೊಡ್ಬೋದೇನೋಪ್ಪ ಅಂತ ನನಗನ್ಸುತ್ತೆ. ಸೊ ಟ್ರೈ ಮಾಡಿ ನೋಡಿ ಆಯಿತಾ. ಇನ್ನು ಅದು ಅಷ್ಟಾದರೂ ನಾವು ಮಕ್ಕಳು ತಿಂತಾ ಇಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗಲ್ಲ ಅಲ್ವಾ. ಅವರು ಅವ್ರಾಗ ಅವರೇ ತಿನ್ನೋ ಅಂಥ ವಯಸ್ಸು ಬಂದು ತಿನ್ನಬೇಕು ಅಷ್ಟೇ. ಅಲ್ಲಿವರೆಗೂ ನಾವು ಇನ್ನೇನು ಮಾಡೋಕ್ಕಾಗತ್ತೆ, ವೆಯ್ಟ್ ಮಾಡಲೇಬೇಕು. ಮುಗೀತಾ ನಿದ್ದೆ ಪಪ್ಪಣಿ?
Punarva, ಏಯ್ ಪುನರ್ವ, ಏಯ್ ಪುನರ್ವ. ನಾನಿಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೆ, ಎದ್ದೇ ಬಿಟ್ಟ. ಹಾಂ, ಹ್ಞೂ ಬರಲ್ವಾ? ಬಾ, ನಾನು ಹೋಗ್ತೀನಿ. ಪಪ್ಪು ಇಲ್ಲಿ ನೋಡಿಲ್ಲಿ. ಏಯ್ ಬೀಳ್ತೀಯ. ಹಾಯ್ ಅಯ್ಯಪ್ಪ, ಎದ್ದು ನಿಂತ್ಕೋ ಪಪ್ಪ, ಎದ್ದೇಳು. ಪಾವು ನೋಡ್ತಿದ್ಯಾ? ಎಲ್ಲಿ ಪಾವು? ಪಾವು ಎಲ್ಲಿ? ತೋರಿಸು ಪಾವು, ತೋರಿಸು. ನೀನೇನೋ ಮಾಡ್ತಿದ್ಯಾ ನಂಗೆ ಗೊತ್ತು.
ಪಾಪುಗೆ ಅವಲಕ್ಕಿ ಪೋಹ, ಸಾರಿ ಟೊಮೆಟೊ ಪೋಹ ಆದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವಲಕ್ಕಿ ಬಾ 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 ಅಂದ್ಬಿಟ್ಟು ಅವನಿಗೆ ಅವಲಕ್ಕಿ ನೆನೆಸಿಟ್ಟಿದ್ದೀನಿ. ತರಕಾರಿ ಕಟ್ ಮಾಡ್ಕೋಬೇಕೀಗ. ಕುಕ್ಕರ್ ಕೂಗುತ್ತೆ ಈಗ ಗೊತ್ತಾ? ಹುಷ್ ಮಾಡುತ್ತೆ, ಹೋಗ್ಬಾರ್ದು ಹತ್ರಲ್ಲಿ. ಹೆಂಗ್ ಮಾಡುತ್ತೆ ಕುಕ್ಕರ್? ಕುಕ್ಕರ್ ಹೆಂಗ್ ಹೋಗುತ್ತೆ ಶ್ ಅಂತ. ಹೆಂಗ್ ಮಾಡ್ತು? ಅವನು ಕುಕ್ಕರ್ ಸೌಂಡ್ಗೆ ಎದುರ್ಕೋತಾ ಇದ್ದಾನೆ. ಆಯ್ತಲ್ಲ, ಅಷ್ಟೇನ್ ಕೂಗಲ್ಲ ಅದು, ಆಫ್ ಆಯ್ತು ಅಷ್ಟೆ. ತರಕಾರಿ ಎಲ್ಲ ಕಟ್ ಮಾಡ್ಬೇಕು ಇವಾಗ. ಕೂತ ಮೇಲೆ ಕೆಳಗೆ. ಹ್ಮ್ ಅಲ್ಲಿ ಎತ್ಕೊ. ಅಲ್ಲಿ ಟೊಮೆಟೊ ಬೇಕಾ ನಿಂಗೆ? ಕೊಟ್ಬಿಟ್ಟು ನಾನೇನು ಮಾಡೋದು? ಬೀಳಿಸ್ಬಾರ್ದು ಹಂಗೆಲ್ಲ. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಟೊಮೆಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಾಡಬೇಕು. ಇವನು ಅಕ್ಕಿ ಎಲ್ಲ ತೆಗೆದು ತೆಗೆದು ಚೆಲ್ತಾ ಇದ್ದಾನೆ ಇಲ್ಲಿ. ಹ್ಞೂ ನೋಡಿ ನೋಡಿ, ಬೇಡ ಮಗ.
ಪುನರ್ವಾ ಇಲ್ಲಿ ಬಂದ, ಇಲ್ಲಿ ಬಂದ, ಇಲ್ಲಿ ಬಂದ. ಆ ಮಾಡು. ಹ್ಞೂ ಪುನರ್ವ ಎಲ್ಲೋದ? ಹೋಗ್ತಿದ್ದಾನೆ, ಹೋಗ್ತಿದ್ದಾನೆ ಪುನರ್ವ ಹೋಗ್ತಿದ್ದಾನೆ. ಹೊಟ್ಟೋದ, ಹೊಟ್ಟೋದ ಪುನರ್ವ ಹೊಟ್ಟೋದ. ಬೇಡ ಬೇಡ, ಅದು ಮುಟ್ಟಬಾರ್ದು ಬಿಡು. ಹ್ಞೂ ಅಲ್ಲಿ ಬಂದ ಮಾವ, ಬಂದ ಮಾವ. ಆಕಾಶ್, ಆಕಾಶ್. ಹ್ಞೂ ಹಾಂ ಮಾಡು. ಹೊಡಿಯುತ್ತೆ, ಹೊಡಿಯುತ್ತೆ, ತಲೆ ಹೊಡಿಯುತ್ತೆ, ತಲೆ ತಲೆ ಹೊಡೀತು, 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 ಹೊಡೀತು. ಯಾರದು? ಹಾಂ, ಏನು ಏನು ನೋಡ್ತಿದ್ಯಾ? ಹಾಂ ಆ ಮಾಡಪ್ಪ. ಅಮ್. ಟ್ರೈನಲ್ಲಿ ಟ್ರೈನು, ಟ್ರೈನ್ ಬಂತು, ಟ್ರೈನು. ಕೂ. ಅದು ಹಲೋ. ಟ್ರೈನ್ ಹೆಂಗೆ ಬಂತು ಟ್ರೈನು? ಕೂ ಕೂ. ಚಿಕ್ಕ ಬುಕ್ಕು, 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 ಡಿಚ್ಚಿ. ಚಿಕ್ಕ ಬುಕ್ಕು, ಚಿಕ್ಕ ಬುಕ್ಕು, ಚಿಕ್ಕ ಬುಕ್ಕು, ಚಿಕ್ಕ ಬುಕ್ಕು, ಡಿಚ್ಚಿ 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 ಡಿಚ್ಚಿ. ಕೂ. ಪುನರ್ವ ಎಲ್ಲೋ ಹೋಗ್ತಿದ್ದಾನೆ, ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ. ಇಲ್ಲ ಇಲ್ಲ, ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ. ವಾ, ಹೊಟ್ಟೋದ ಪುನರ್ವ, ಹೊಟ್ಟೋದ. ಎಲ್ಲಿ ಪುನರ್ವ? ಪುನರ್ವ, ಏಯ್ ಪುನರ್ವ ಬಂದ, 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 ಬಂದ. ಇಲ್ಲಿ ಬಂದ, ಇಲ್ಲಿ ಬಂದ, ಇಲ್ಲಿ ಬಂದ. ಎಲ್ಲಿ ಬಂದ? ಹ್ಞೂ ಹಾಂ ಹಾಂ ಮಾಡು ಮನೆ. ಚೆಲ್ತಿದೆಯಲ್ಲ ನೀನು, ಬಿಡು. ಮಕ್ಕಳಿಗೆ ಕೆಳಗಡೆ ಬಿದ್ದಿರೋದು ತಿನ್ನೋಕ್ಕೆ ತುಂಬ ಇಷ್ಟ ಅಂತೆ. ಅದಕ್ಕೆ ಹಿಂದೆ ಎಲ್ಲ ಏನು ಮಾಡ್ತಿದ್ರಂತೆ ಗೊತ್ತಾ? ನೆಲನ ಎಲ್ಲ ಚೆನ್ನಾಗಿ ಒರೆಸ್ಬಿಟ್ಟು ಆಮೇಲೆ ಎಲ್ಲನೂ ನೆಲದ ಮೇಲೆ ಹಾಕಿ ಕೊಡೋದಂತೆ ತಿನ್ನೋಕ್ಕೆ. ಅವು ಮಕ್ಕಳು ಎತ್ಕೊಂಡು ಎತ್ಕೊಂಡು ತಿಂತಿದ್ವಂತೆ. ಇವನು ಹಂಗೆ ಕೆಳಗಡೆ ಬಿದ್ದಿದ್ರೆ ಪುರಿನಂತೂ ಯಪ್ಪ ಹುಡ್ಕೊಂಡು ಹುಡ್ಕೊಂಡು ಆಯ್ಕೊಂಡು ತಿಂತಾನೆ ಕಡಲೆಪುರಿ ಬಿದ್ದಿದ್ರೆ. ಸಾಕು ಜಿಯ, ಕುಡಿಬಾರ್ದು, ಸಾಕು, ಹೊಟ್ಟೆ ತುಂಬುತ್ತೆ ಆಮೇಲೆ. ಆ ಮಾಡು. ಹ್ಞೂ ಅಲ್ಲಿ ಬೀಳ್ತಾ ಬಿಡು, ಎತ್ಕೊ.